ವ್ಯಕ್ತಿಯನ್ನು ನೋಡಿ ಮಾಡುವ ಸ್ನೇಹಕ್ಕಿಂತ ವ್ಯಕ್ತಿತ್ವವನ್ನು ನೋಡಿ ಮಾಡುವ ಸ್ನೇಹ ಶಾಶ್ವತ. ಸದಾ ಕೆಟ್ಟ ಆಲೋಚನೆಗಳು ನಮ್ಮನ್ನು ಒಳಗಿನಿಂದ ಕುಗ್ಗಿಸುತ್ತವೆ. ಆದರೆ ಒಳ್ಳೆಯ ಆಲೋಚನೆಗಳು ಹೊಸ ಸಾಧನೆ ಮಾಡಲು ನಮ್ಮನ್ನು ಹಿಗ್ಗಿಸುತ್ತವೆ. ಮತ್ತೊಬ್ಬರ ಕಣ್ಣೀರನ್ನು ಒರೆಸುವ ಹೃದಯವಂತಿಕೆ ನಮ್ಮಲ್ಲಿದ್ದರೆ ನಮ್ಮ ಕಣ್ಣೀರನ್ನು ಒರೆಸಲು ದೇವರು ಯಾವುದಾದರೂ ರೂಪದಲ್ಲಿ ಬಂದೇ ಬರುತ್ತಾನೆ. ಶೋಕಿ ಜೀವನ ನಡೆಸಿ ಇನ್ನೊಬ್ಬರನ್ನು ಮರಳು ಮಾಡುವುದಕ್ಕಿಂತ ನಿಯತ್ತಾಗಿ ಮೂರೇ ದಿನ ಬದುಕುವುದು ಉತ್ತಮ. ಮನಸ್ಸಿನಲ್ಲಿರುವ ನೋವು ವಾಸಿಯಾಗಲು ಬೇಕಾಗಿರುವುದು ಎರಡೇ ಎರಡು ಔಷಧ, ಒಂದು ಕಾಲ, ಇನ್ನೊಂದು ಮೌನ. ಕರ್ಮ ಹೇಳುತ್ತೆ, ನೀನು ಎಲ್ಲೇ ಇರು, ಹೇಗೆ ಇರು, ನಿನ್ನ ಜೀವನದಲ್ಲಿ ನೀನು ಏನು ಮಾಡಿದ್ದೀಯೋ ಅದನ್ನು ವಾಪಸ್ ಕೊಡಲು ನಾನು ಬಂದೇ ಬರುತ್ತೇನೆ ಅಂತ.